ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಸೋಮವಾರ ಸೋಮವಾರ ಬೆಳಿಗ್ಗೆ ಸ್ವಲ್ಪ ಧನಿಯಾ ಕಾಫಿ ಮಾಡ್ಕೊಂಡು ಕುಡಿಯೋಣ ಅಂತ. ಧನಿಯಾ ಕಾಫಿ ಎಲ್ಲರಿಗೂ ಒಳ್ಳೆಯದೇ. ಬಾಣಂತಿಯರು, ಬಸ್ರಿಯರು, ಯಾವುದೇ ರೀತಿಯಾದ ಹೆಲ್ತ್ ತೊಂದರೆ ಇರೋರಿಗೂ ಸಹ ಇದು ಧನಿಯಾ ಕಾಫಿ ತುಂಬಾ ಒಳ್ಳೆಯದು. ಧನಿಯಾ ನೋಡಿ ತಗೋಬೇಕು, ನಾಟಿ ಧನಿಯಾದ ಕಾಳು ತಗೋಬೇಕು, ತುಂಬ ಚೆನ್ನಾಗಿರುತ್ತೆ ಕಾಫಿ ಮಾತ್ರ. ಕೆಲವರು ಈ ಧನಿಯಾ ಕಾಳನ್ನು ಹುರಿದು ಪುಡಿ ಮಾಡಿ ನೀರಿನಲ್ಲಿ ಬೇಯಿಸಿ ಕಾಫಿ ಮಾಡ್ಕೊಂಡು ಕುಡಿತಾರೆ. ಇನ್ನು ಕೆಲವರು ಹಾಲಲ್ಲಿ ಚೆನ್ನಾಗಿ ಪೌಡ್ರನ್ನ ಬೇಯಿಸ್ಕೊಂಡು ಕಾಫಿ ಮಾಡ್ಕೊಂಡು ಕುಡಿಬಹುದು. ಆದರೆ ಹಾಲು ನಾನು ಎರಡು ಥರನೂ ಮಾಡಿದ್ದೀನಿ. ಹಾಲಲ್ಲಿ ನಾವು ಪೌಡ್ರನ್ನ ಚೆನ್ನಾಗಿ ಬೇಯಿಸಿ ಕುಡಿಯೋದ್ರಿಂದ ತುಂಬ ರುಚಿ ಚೆನ್ನಾಗಿರುತ್ತೆ. ನೀರಿಗಿನ್ನ ಹಾಲೇ ಬೆಸ್ಟ್ ಅಂತಲೇ ಹೇಳ್ಬೋದು. ಬೇಕು ಅಂದರೆ ಇದಕ್ಕೆ ಕಾಫಿ ಪುಡಿನ ಹಾಕೋಬೋದು, ಬೇಡ ಅಂದರೆ ಕಾಫಿ ಪೌಡರ್ನ ಸ್ಕಿಪ್ ಮಾಡಿ ಬರೀ ಧನಿಯಾನ ಚೆನ್ನಾಗಿ ಕುದಿಸಿ ಅದನ್ನು ಸೋದಿಸ್ಕೊಂಡು ಬೆಲ್ಲ ಹಾಕ್ಕೊಂಡು ಕುಡಿಬೇಕು. ಸಕ್ಕರೆಗಿಂತ ಬೆಲ್ಲ ತುಂಬಾ ರುಚಿ ಕೊಡುತ್ತೆ. ಅದರಲ್ಲೂ ಮಳೆಗಾಲದಲ್ಲಿ, ಚಳಿಗಾಲದಲ್ಲಿ ತುಂಬಾ ಒಳ್ಳೆಯದು. ಶೀತ ಆಗೋದಿಲ್ಲ, ತುಂಬ ಹೀಟ್ ಹೀಟಂತೂ ಖಂಡಿತ ಅಲ್ಲ, ಶೀತನೂ ಅಲ್ಲ, ದೇಹಕ್ಕೆ ಮಾತ್ರ ಹೇಳಿ ಮಾಡಿಸ್ದಾಗಿದೆ. ಪ್ರತಿಯೊಬ್ಬರೂ ಇದನ್ನು ಮಾಡ್ಕೊಂಡು ಕುಡಿಬೋದು ಅಂತಲೇ ಹೇಳ್ತೀನಿ. ಬನ್ನಿ ಶ ಸ್ನೇಹಿತರೆ, ವಿಡಿಯೋ ಶುರು ಮಾಡೋಣ.
ಯಾರೆಲ್ಲ ಹೆಣ್ಮಕ್ಳು ಬೇರೆಯವರೇ ಆಗಲಿ ಅಥವಾ ಮನೇಲಿರೋರೇ ಆಗಲಿ ಏನಾದರೂ ಒಂದು ಮಾತಂದರೆ ಅದನ್ನು ಮನಸ್ಸಿಗೆ ಹಚ್ಕೊಂಡು ಯೋಚನೆ ಮಾಡಿಕೊಂಡು ಕೊರಗ್ತಾ ಕೂತ್ಕೊಳ್ತೀರಾ, ಖಂಡಿತ ಕಮೆಂಟ್ ಮಾಡಿ. ಅವ್ರ ಬಗ್ಗೆನೇ ಇವತ್ತು ಮಾತಾಡ್ತಾ ಇರೋದು. ನಿಜವಾಗ್ಲೂ ಹೆಣ್ಮಕ್ಳು ಅಂದ್ರೇ ಸೂಕ್ಷ್ಮ ಅಲ್ವಾ, ಮಲ್ಲಿಗೆ ಹೂವಿದ್ದಾಗೆ. ಜೀವನದಲ್ಲಿ ಅನುಭವ ಬರೋದಕ್ಕೂ ಮುಂಚೆ ಕೊರಗೋದು, ಕಣ್ಣೀರಿಡೋದು, ಮನಸ್ಸಿಗೆ ಹಾಕ್ಕೊಳ್ಳೋದು, ಆ ಒಂದು ಟೈಮಲ್ಲಿ ಬೇರೆಯವರು ಏನು ನೋವು ಕೊಟ್ಟಿರ್ತಾರೋ ಅಂಥ ವ್ಯಕ್ತಿಗಳನ್ನು ಅವರು ಮರೆಯೋದೇ ಇಲ್ಲ. ನನಗೆ ಈ ಥರ ಅಂದಿದ್ದ ಅಂತ ಅವರು ಕೊನೆ ಉಸಿರಿರೋವರೆಗೂ ನೆನಪಿಸ್ಕೊಳ್ತಾನೆ ಇರ್ತಾರೆ. ಆ ಒಂದು ಏಜಲ್ಲಿ ಒಂದು ಸೂಕ್ಷ್ಮ ಮನಸ್ಸಿರುತ್ತೆ, ಒಂದು ಕಲ್ಮಶ ಇಲ್ಲದೆ ಇರೋವಂಥ ಮನಸ್ಸು, ತಪ್ಪು ಸರಿ ಗೊತ್ತಿಲ್ಲದೆ ಇರೋವಂಥ ಮನಸ್ಸುಗಳು ಇರುತ್ತೆ. ಅಂತಹ ಮನಸ್ಸು ಅಂತಹ ಮನಸ್ಸುಗಳು ಇವ ಯಾಕೆಂದರೆ ಹೊಸಸ್ತ್ರಲ್ಲಿ ಏನೂ ಗೊತ್ತಾಗಲ್ಲಂತೆ, ಹಳೇದಾಯ್ತಾ ಆಯ್ತಾ ಯಾವುದೇ ಆದರೂ ಅನುಭವಕ್ಕೆ ಬಂದ ಮೇಲೆ ಅಂತ ಗೊತ್ತಾಗೋದು. ನಿಜಕ್ಕೂ ಅದಂತೂ ನಿಜ. ಎಷ್ಟೋ ಜನ ಹೆಣ್ಮಕ್ಳು ಹೊಸ್ದಾಗಿ ಮದುವೆ ಮಾಡ್ಕೊಂಡು ಹೋಗಿರ್ತಾರೆ, ಜೀವನದ ಅನುಭವ ಏನೂ ಗೊತ್ತಿರಲ್ಲ. ಗಂಡ ಏನೋ ಒಂದಂದ ಅಂತ ಕೊರಗೋದು, ಅತ್ತೆ ಮಾವ ಏನೋ ಒಂದಂದರು ಅಂತ, ನಾದಿನಿ ಏನೋ ಒಂದಂದ್ಲು, ಓರ್ಗಿತಿನಿ ಏನೋ ಹಾಡಿದ್ರು ಅಂತ ಕೊರಗೋದು, ಇದೆಲ್ಲ ಆಗುತ್ತೆ. ದಿನ ಕಳೆದಂತೆ ಅವರು ಅವ್ರವ್ರ ಗುಣ ನಡತೆ ಎಲ್ಲ ಗೊತ್ತಾದ ಮೇಲೆ ಅಯ್ಯೋ ಅವ್ರ ಹಣೆ ಬರ ಇಷ್ಟೇ ಅಂತ ಬಿಟ್ಟಾಕೋರು ಇರ್ತಾರೆ. ಆದರೆ ಕೆಲವರು ಅದನ್ನು ಮುಂದುವರ್ಸ್ಕೊಂಡು ಬಂದ್ಬಿಟ್ಟಿರ್ತಾರೆ. ಯೋಚನೆ ಮಾಡದೇ ಅವರು ಒಂದು ಅಭ್ಯಾಸ ಆಗ್ಬಿಟ್ಟು ಅದೊಂದು ಪ್ರತಿನಿತ್ಯ ಒಂದು ರೀತಿ ಪ್ರತಿನಿತ್ಯ ಕರ್ಮಗಳನ್ನು ನಾವು ಹೇಗೆ ಮಾಡ್ಕೊ ಮುಗಿಸ್ಕೊತಾ ಇರ್ತೀವೋ, ಪ್ರತಿನಿತ್ಯ ನಮ್ಮ ದಿನವಹಿ ಕೆಲಸಗಳು ಹೇಗಿರುತ್ತೋ, ಪ್ರತಿದಿನ ಕಸ ಗುಡಿಸ್ಬೇಕು, ನೆಲ ಒರೆಸ್ಬೇಕು, ಸ್ನಾನ ಮಾಡಬೇಕು, ಪೂಜೆ ಮಾಡಬೇಕು, ಅಡುಗೆ ತಿಂಡಿ ಊಟ ಮಾಡಬೇಕು, ಹೆಂಗಿರುತ್ತೋ ಅದೇ ಥರನೇ ಪ್ರತಿನಿತ್ಯ ಯೋಚನೆ ಮಾಡೋದೇ ಒಂದು ಕೆಲಸ ಆಗ್ಬಿಟ್ಟಿರುತ್ತೆ ಕೆಲವರಿಗೆ. ಆದರೆ ಅವ್ರಿಗೆ ಗೊತ್ತೇ ಇರೋದಿಲ್ಲ, ನಿಮ್ಮನ್ನು ಉಪಯೋಗಿಸ್ಕೊಂಡು ಬೇರೆಯವರು ಖುಷಿ ಪಡ್ತಾ ಇರ್ತಾರೆ ಅಂತ. ಯಾಕೆಂದರೆ ಸಂಬಂಧದಲ್ಲಾಗಲಿ ಹೊರಗಡೆ ಆಗಿರಲಿ, ನಾವು ನೋವು ಪಡ್ತಾ ಇದ್ದರೆ, ನಾವು ಕಣ್ಣೀರು ಪಡ್ತಾ ಇದ್ದರೆ, ಕಣ್ಣೀರು ಇಡ್ತಾ ಇದ್ದರೆ ಸ ಒಳೊಳಗಡೆನೆ ಖುಷಿ ಪಡೋರು ತುಂಬ ಜನ ಇದ್ದಾರೆ. ಒಳೊಳಗಡೆನೆ ಸಂತೋಷ ಪಟ್ಕೊಂಡು ಮನಸ್ಸೊಳಗಡೆನೆ ಕೇಕೆ ಹಾಕ್ಕೊಂಡು ಸಂತೋಷವಾಗಿರೋರು ನಮ್ಮ ಸಂಬಂಧಿಕರಲ್ಲಾಗಿರ್ಬೋದು, ಹೊರಗಡೆಯವರಾಗಿರ್ಬೋದು ಖಂಡಿತ ಇದ್ದಾರೆ. ಅದು ನಿಮಗೂ ಗೊತ್ತಿರುತ್ತೆ, ಅದು ನೆನಪಲ್ಲಿರಲಿ. ಅಂಥವ್ರ ಎದುರುಗಡೆ ನಿಜಕ್ಕೂ ನಾವು ಕಣ್ಣೀರು ಇಡೋ ಅಂಥ ಸಂದರ್ಭ ಬಂದೂ ನಾವು ನಗ್ತಾ ಇದ್ದೀವಿ ಅಂದ್ಕೊಂಡೇ ನಾವು ಜೀವನ ಮಾಡಬೇಕಾಗುತ್ತೆ. ಯಾಕೆಂದರೆ ನೀವೇನಾದರೂ ನಿಮ್ಮ ವೀಕ್ನೆಸ್ಸು ನಮ್ಮ ಎದುರಾಳಿಗೆ ಗೊತ್ತಾದರೆ ಮಾತ್ರ ಅದನ್ನೇ ಅವರು ಬಂಡವಾಳ ಮಾಡಿಕೊಂಡು ಅವ್ರು ಸಂತೋಷ ಪಟ್ಕೋಬೇಕು ಅಂತಂದರೆ ನಿಮ್ಮನ್ನು ಕೊರಗಿಸ್ತಾರೆ, ನಿಮ್ಮನ್ನು ಕಣ್ಣೀರು ಇಡಿಸ್ತಾರೆ. ನೀವು ಯಾವಾಗಲೂ ಯೋಚನೆ ಮಾಡಿಕೊಂಡೇ ಕೂತಿರಬೇಕು, ಆ ಥರ ಮಾಡ್ತಾರೆ. ಅದು ಯಾವ ಥರನಾರು ಆಗಿರ್ಬೋದು, ಮನೆ ಒಳಗಾಗಿರ್ಬೋದು, ಹೊರಗಡೆ ಆಗಿರ್ಬೋದು, ಅದು ಮದುವೆ ಆಗದೇ ಇರೋ ಹೆಣ್ಮಕ್ಳಾಗಿರ್ಬೋದು, ಮದುವೆ ಆಗಿರೋ ಹೆಣ್ಮಕ್ಳಾಗಿರ್ಬೋದು. ಮದುವೆ ಆಗದೇ ಇರೋ ಹೆಣ್ಮಕ್ಳುಗಳು ಫ್ರೆಂಡು ಏನೋ ಅಂದರು ಅಂತನೋ, ಅಪ್ಪ ಅಮ್ಮ ಏನೋ ಹೇ ಆಡಿದ್ರು ಅಂತನೋ, ಅಥವಾ ಗೊತ್ತಿಲ್ಲದಿರೋವಂತಹ ಒಬ್ಬರು ಹೊಸ ಮನುಷ್ಯರು ಏನೋ ಒಂದು ಮಾತಂದು ಅಂತ ಕೊರಗ್ತಾ ಕೂತ್ಕೊಳ್ಳೋದು ಎಷ್ಟರ ಮಟ್ಟ ಸರಿ? ಖಂಡಿತ ಅದು ತಪ್ಪು ಅಂತಲೇ ಹೇಳ್ತೀನಿ. ಯಾಕೆಂದರೆ ಜೀವನದಲ್ಲಿ ಒಳ ಅರ್ಥಗಳನ್ನು ಮೊದಲು ತಿಳ್ಕೊಬೇಕಾಗತ್ತೆ. ಈಗ ಯಾರೋ ಒಂದು ಮಾತನ್ನು ಏನೋ ಒಂದು ಅಂದರು ಅಂತಂತಂದರೆ, ಅಯ್ಯೋ ಈಗ ಉದಾಹರಣೆ ನಾನೇ ಹೇಳ್ತೀನಿ, ಮದುವೆ ಆಗದೆ ಇರೋವಂಥ ಕಾಲೇಜ್ಗೆ ಹೋಗುವಂಥ ಹೆಣ್ಮಕ್ಳು ನಿಮ್ಮ ಅಜ್ಜಿನೋ ಅಥವಾ ನಿಮ್ಮ ಚಿಕ್ಕಮ್ಮನೋ ದೊಡ್ಡಮ್ಮನೋ ಅದು ಬೇರೆ ಯಾರಾದರೂ, ಅಂದರೆ ನಿಮ್ಮ ತಾಯಿ ಕಡೆ ಸಂಬಂಧ ಅಲ್ಲ, ನಾನು ತಂದೆ ಕಡೆ ಸಂಬಂಧಿಕರು ಯಾರೋ ಏನೋ ಅಂತ ಕೇಳ್ತಾರೆ. ಯಾರವನು ನಿನ್ನ ಫ್ರೆಂಡಾ, ಮಾತಾಡಿಸ್ತಾ ಇದೀಯಾ, ಫ್ರೆಂಡು ಫ್ರೆಂಡು ಅಂದ್ಕೊಂಡು ಲವ್ ಮಾಡಿಕೊಂಡು ಕರ್ಕೊಂಡು ಹೊರ್ಟೋಗ್ಬಿಟ್ಟಿಯ ಕಣವ, ನಿಮ್ಮ ಅಪ್ಪನ ಖರ್ಚು ಕಮ್ಮಿ ಆಗುತ್ತೆ, ಹಂಗೆ ಮಾಡಬೇಡ, ಆಮೇಲೆ ನಿಮ್ಮ ಅಪ್ಪನ ತಲೆ ತಗ್ಸಂಗೆ ಮಾಡಬೇಡ, ನಿಮ್ಮ ಅಮ್ಮನ ತಲೆ ತಗ್ಸಂಗೆ ಮಾಡಬೇಡ ಅಂತ ಕೆಲವೊಂದು ಚುಚ್ಚು ಮಾತುಗಳನ್ನು, ಕೆಲವೊಂದು ಹೀಯಾಳಿಕೆ ಮಾತುಗಳನ್ನು ಆಡ್ತಾರೆ. ಆ ಆ ಮಾತುಗಳಿಗೆ ಎಷ್ಟು ಜನ ಹೆಣ್ಮಕ್ಳು ಯೋಚನೆ ಮಾಡ್ತಾರೆ ಹೇಳಿ? ಎಷ್ಟು ನಾನು ನಿನ್ನ ತಪ್ಪು ಮಾಡದೇ ಇರೋ ನಮ್ಮ ದೊಡ್ಡಮ್ಮ ಹಿಂಗಂದ್ರಲ್ಲ, ನಮ್ಮ ಚಿಕ್ಕಮ್ಮ ಹಿಂಗಂದ್ರಲ್ಲ, ನಮ್ಮ ಅತ್ತೆ ಹಿಂಗಂದ್ರಲ್ಲ ಅಂತ ಎಷ್ಟು ಕೊರಗೋರು, ಉಸಿರಿರೋವರೆಗೂ ಆ ಆಲೋಚನೆ ಇರುತ್ತೆ. ಖಂಡಿತ ಆಲೋಚನೆ ಮಾಡೋದಕ್ಕೆ ಹೋಗಬೇಡಿ. ಕೆಲವ್ರ ಗುಣಗಳು ನಿಮಗೆ ಗೊತ್ತಿರುತ್ತೆ, ಯಾರ್ಯಾರು ಹೇಗೆ ಹೇಗೆ ಮಾತಾಡ್ತಾರೆ ಅಂತ. ಆ ಗುಣಗಳನ್ನ ಅಲ್ಲಿಗೆ ಬಿಟ್ಬಿಡಿ. ಯಾಕೆ ನಿಮ್ಮ ತಾಯಂದಿರಿಗೆ ಅಂದಿರೋದಿಲ್ವಾ? ಒಂದು ಪಕ್ಷ ಹೆಣ್ಮಕ್ಳನ್ನ ಓದಿಸ್ತಾ ಇದ್ರೆ ಓರೋರ್ಗಿತೀರೇ ಅಂದ್ಬಿಟ್ಟಿರ್ತಾರೆ, ಅಯ್ಯೋ ಎಷ್ಟು ಓದಿದ್ರೇನು, ಪಾತ್ರೆ ಅಂಡುಜ್ಜ ತಪ್ಪುತ್ತಾ, ಅಡುಗೆ ಮಾಡೋದು ತಪ್ಪೋಗುತ್ತಾ ಅಂತ. ನಾವು ಎಲ್ಲನೂ ಅದೇ ಥರನೇ ಅನ್ಕೊಂಬಿಟ್ರೆ ಜೀವನ ನಡೆಯೋದಾದ್ರೂ ಹೇಗೆ? ಗಂಡು ಮಕ್ಳಿಗೂ ಹಾಗೆ ಅನ್ಬೋದಲ್ವಾ, ಎಷ್ಟು ಓದಿದ್ರೇನು ದುಡಿಮೆ ಮಾಡೋದು ತಪ್ಪುತ್ತಾ ಅಂತ. ಗಂಡು ಮಕ್ಳು ಕರ್ತವ್ಯ ಗಂಡು ಮಕ್ಕಳು ದುಡಿಮೆ ಮಾಡೋದಕ್ಕೆ, ಹೆಣ್ಮಕ್ಳು ಮ ಅಡುಗೆ ಮಾಡಲೇಬೇಕು, ಹೊಟ್ಟೆ ತುಂಬ ಊಟ ಮಾಡಲೇಬೇಕು, ಜೀವನ ನಡೆಸಲೇಬೇಕು. ಅವ್ರವ್ರ ಕರ್ತವ್ಯಗಳನ್ನ ಅವ್ರವ್ರ ಧರ್ಮಗಳನ್ನ ಅವ್ರ ಅವ್ರು ನಿಭಾಯಿಸ್ಕೊಂಡು ಹೋಗಲೇಬೇಕಾಗುತ್ತೆ. ಕ ಕರ್ತವ್ಯ ಅನ್ನೋದು ನಮ್ಮ ಧರ್ಮ ಅಂತ ನಿಭಾಯಿಸ್ಕೊಂಡು ಹೋಗಲೇಬೇಕು. ಎಷ್ಟೇ ಓದಿದ್ರು ಇಷ್ಟೇ, ನಿಮ್ಮ ಹೆಣ್ಮಕ್ಳಿಗೆ ಎಷ್ಟು ಓದು ಓದಿಸಿದ್ರು ಇಷ್ಟೇ ಅಂತ ನಿಮ್ಮ ತಾಯಿದಿರ್ಗೆ ಅಂದಿರೋದಿಲ್ವಾ? ನಿಮ್ಮ ತಾಯಿದಿರ್ಗೂ ಅಂದಿರ್ತಾರೆ, ಆಡಿರ್ತಾರೆ. ಖಂಡಿತವಾಗ್ಲೂ ಎಲ್ಲ ತಾಯಿ, ಎಷ್ಟೋ ಜನ ತಾಯಿಂದಿರಿಗೆ ಅದನ್ನು ಅನುಭವ ಆಗಿರುತ್ತೆ. ಅದರಲ್ಲೂ ಹೆಣ್ಮಕ್ಳೇನಾದರೂ ಇತ್ತು ಅಂದರೆ ಅಕ್ಕಪಕ್ಕದವರು ಓರೋರ್ಗೀತಿರೇ ಅಂದ್ಬಿಟ್ಟಿರ್ತಾರೆ, ಓರೋರ್ಗೀತಿರೇ ಹಾಡ್ಬಿಟ್ಟಿರ್ತಾರೆ. ಅದರಲ್ಲೂ ಒಂದು ಸ್ವಲ್ಪ ಬಣ್ಣ ಕಮ್ಮಿ ಇತ್ತು ಅಂತಂದರೆ ಹೆಣ್ಮಕ್ಳು, ಆ ಹುಡುಗಿ ಏನಾದ್ರು ತಲೆ ಬಾಚ್ಕೊಳ್ಳೋ ಹಾಗಿಲ್ಲ, ಒಂದು ಪೌಡ್ರ್ ಹಾಕೊಳ್ಳೋ ಹಾಗಿಲ್ಲ, ಚೆನ್ನಾಗಿರೋ ಬಟ್ಟೆ ಹಾಕೊಳ್ಳೋ ಹಾಗಿಲ್ಲ, ಅಚ್ಚುಕಟ್ಟಾಗಿ ಏನೂ ಇರೋ ಹಾಗೆ ಇಲ್ಲ. ಕಾಗೆಗೆ ಹೋಲಿಸ್ತಾರೆ, ಕಾಗೆ ಎಷ್ಟೇ ತೊಳೆದ್ರು ಬೆಳಗ ಬೆಳ್ಳಗಾಗುತ್ತಾ, ಅದೇ ಥರನೇ ಎಷ್ಟೇ ಉಜ್ಜಿದ್ರು ನೀನು ಹಣೆ ಬರನೇ ಇಷ್ಟು ಅಂದ್ಕೊಂಡು ಆಕೆನ ಒಂದು ಚುಚ್ಚಿ ಚುಚ್ಚಿ ಮಾತಾಡೋದಕ್ಕೆ ಶುರು ಮಾಡ್ತಾರೆ. ಆ ಥರ ಎಲ್ಲ ಯೋಚನೆ ಮಾಡೋದಾಗಿದೆ ದಿನ ಹೋಗಿ ಅದನ್ನು ಯೋಚನೆ ಮಾಡಿಕೊಂಡೇ ಕೂತ್ಕೋಬೇಕಾಗ ಆಗಿರುತ್ತೆ. ಕೆಲವರು ಗಟ್ಟಿಗಿತ್ತಿ ಹೆಣ್ಮಕ್ಳುಗಳು ಏನು ಮಾಡ್ತಾರೆ ಅಂತಂದರೆ, ಇವ್ರ ಹಣೆ ಬರಗಳೇ ಇಷ್ಟು, ಇವ್ರ ಆಟಗಳೇ ಇಷ್ಟು, ಇವ್ರ ಜೀವಮಾನನೇ ಇಷ್ಟು, ನನ್ನ ಅವರು ಆಡ್ಕೊಂಡ್ರು ಅಂತ ನನಗೇನಾರ ಬಣ್ಣ ಬದಲಾಗುತ್ತಾ? ಇಲ್ವಲ್ಲ, ನಾನು ಹೇಗಿದ್ದೀನೋ ಹಾಗೆ ಇದ್ದೀನಿ. ಅವ್ರು ಆಡ್ಕೊಂಡ್ರು ಅಂತ ಹೆಣ್ಣಾಗಿರೋಳು ಗಂಡಾಗ್ತೀನ? ಇಲ್ಲ. ಅವ್ರು ಆಡ್ಕೊಂಡ್ರು ಅಂತ ನಾನು ಚೆನ್ನಾಗಿ ಓದ್ತಿರೋಳು ಡಲ್ಲೇ ಆಗಿ ಹಾಕಬೇಕು, ಇನ್ನೂ ಚೆನ್ನಾಗಿ ಓದಿ ಒಳ್ಳೆ ಮಾರ್ಕ್ಸ್ ತಗೊಂಡು ಒಳ್ಳೆ ಕೆಲಸ ತಗೋಬೇಕು ಅಂತ ಈ ರೀತಿಯಾಗಿ ನಾವು ಆಲೋಚನೆ ಮಾಡೋದೇ ಆದರೆ ಖಂಡಿತವಾಗ್ಲೂ ಜೀವನ ಚೆನ್ನಾಗಿರ್ಬೋದು. ಇನ್ನು ಮದುವೆ ಆಗಿ ಮಾ ಹೊಸ್ದಾಗಿ ಅತ್ತೆ ಮಾವನ ಮನೆಗೆ ಹೋದ್ಮೇಲಂತೂ ಮಾತುಗಳು ಬಂದೇ ಬರುತ್ತೆ. ಅತ್ತೆ ಆಗಿರ್ಬೋದು, ನಾದಿನಿಯರಾಗಿರ್ಬೋದು, ಹೊರ್ಗಿತಿರಾಗಿರ್ಬೋದು, ಯಾರಾದರೂ ಒಂದು ಮಾತೆ ಅಂದೆ ಅಂತಾರೆ, ನಿಮ್ಮಮ್ಮ ಏನು ಬುದ್ಧಿ ಕಲಿಸಿದಾಳೋ, ಅದೇನು ವಾಣಿ ಕಲ್ತಿದೆಯೋ, ಅದೇನೋ ಡಿಗ್ರಿ ತಗೊಂಡು ದಬಾಕಿದೆಯಾ ಅಂತಲ್ಲ, ಏನು ದಬಾಕಿದೆಯಾ ನೀನು, ಏನು ಓದಿದ್ರೇನು, ಒಂದು ಅಚ್ಚುಕಟ್ಟಾಗಿ ಒಂದು ಒಂದು ತಿಂಡಿ ಮಾಡೋಕ್ಕೆ ಬರಲ್ಲ, ಒಂದು ಸಾಂಬಾರು ಮಾಡೋಕ್ಕೆ ಬರಲ್ಲ, ಒಂದು ಮನೆ ಕೆಲಸ ಮಾಡೋಕ್ಕೆ ಬರಲ್ಲ ಅಂತ ಬೈಯೋರು ಇರ್ತಾರೆ. ಅದನ್ನು ನಾವು ತಿದ್ದಿ ಸರಿ ಮಾಡಿಕೊಂಡು ಅದನ್ನ ಕರೆಕ್ಟ್ ಮಾಡಿಕೊಂಡು ಹೋದರೆ ಸರಿ, ಇಲ್ಲ ನಾನು ಇರೋದೇ ಹೀಗೆ ಅಂತಂದರೆ ಜೀವನ ಚೆನ್ನಾಗಿರೋದಿಲ್ಲ.
ಮೂರು ವಿಷಯಗಳನ್ನು ನಾವು ಗಮನ ಇಟ್ಕೊಳ್ಳೇಬೇಕಾಗತ್ತೆ. ಒಂದು, ನಾವು ಮಾಡದೇ ಇರೋ ತಪ್ಪಿಗೆ ಯಾವತ್ತೂ ನಾವು ಕ್ಷಮೆನ ಕೇಳಬಾರ್ದು. ಇನ್ನೊಂದು, ನಾವು ಮಾಡಿರೋ ತಪ್ಪಿಗೆ ನಾವು ಕ್ಷಮೆ ಕೇಳಲೇಬೇಕು. ಮತ್ತೊಂದು, ನಾವೇನೇ ಒಳ್ಳೆ ಕೆಲಸ ಮಾಡಬೇಕಾದ್ರೂ ನಮ್ಮನ್ನು ನಾವು ಏನಂತ ಗೌರವಿಸ್ಕೋಬೇಕು, ನಮ್ಮನ್ನು ನಾವು ಪ್ರೀತಿಸ್ಕೋಬೇಕು, ನಮ್ಮ ಬೆನ್ನನ್ನು ನಾವೇ ತಟ್ಕೋಬೇಕು. ಆವಾಗ ಮಾತ್ರ ಈ ಕೆಲವೊಂದು ಹೀಯಾಳಿಕೆ ಮಾತುಗಳು ನಮ್ಮನ್ನು ತಾಕೋದಿಲ್ಲ. ಯಾವತ್ತು ನಾವು ಬೇರೆಯವ್ರ ಮಾತಿಗೆ ಬೆಲೆ ಕೊಡ್ತೀವೋ, ಗೌರವ ಕೊಡ್ತೀವೋ, ಅವ್ರ ಮಾತಿನ ಮೇಲೆ ಗಮನ ಕೊಡ್ತೀವೋ, ಎಲ್ಲಿ ತನಕ ಅವ್ರ ಅವ್ರ ಮಾತಿನ ಮೇಲೆ ಕಿವಿ ಇರುತ್ತೋ ಅಲ್ಲಿ ತನಕ ನಮ್ಮ ಜೀವನ ಚೆನ್ನಾಗಿರೋದೇ ಇಲ್ಲ ಅಂತ ಹೇಳ್ತೀನಿ. ಯಾಕೆಂದರೆ ಕೆಲವರಲ್ಲಿ ಒಬ್ಬರನ್ನ ಹಂಗಿಸಿ ಆಡಿಸಿ ಅವ್ರನ್ನ ಕಣ್ಣೀರು ಇಡೋದು ನೋಡಿ ಖುಷಿ ಪಡ್ತಾರೆ, ಅವಳಿಗೆ ಹಾಗೇ ಆಗಬೇಕು ಅಂತ ಬಯಸ್ತಾರೆ. ನೋಡು, ನನ್ನ ನಿಮ್ಮ ಮನಸ್ಸನ್ನು ಕದಲಿಸಿ, ನಿಮ್ಮ ಮನಸ್ಸನ್ನ ರಾಡಿ ಮಾಡಿ, ನಿಮ್ಮ ಮನಸ್ಸಿನಲ್ಲಿ ತುಂಬ ಆಲೋಚನೆಗಳನ್ನ ತುಂಬಿಸಿ, ನಿಮ್ಮ ನೆಮ್ಮದಿನ ಹಾಳು ಮಾಡಿ, ನಿಮ್ಮ ಸಂತೋಷ ಹಾಳು ಮಾಡಿ, ನಿಮ್ಮ ಕೆಲಸ ಆಗ ಹೋಗೋ ಕೆಲಸಗಳು ಯಾವುದೂ ಆಗಬಾರ್ದು, ಆ ರೀತಿ ಮಾಡಿ ಕೂರ್ಸೋರು ಇರ್ತಾರೆ. ಅದಕ್ಕೆ ಹೇಳೋದು, ಮಾತನ್ನು ಅರ್ಥೈಸ್ಕೊಳ್ಳಿ, ಅರ್ಥೈಸ್ಕೊಂಡು ಅವತ್ತು ಅಲ್ಲಿ ಅಲ್ಲೇ ಉತ್ತರ ಕೊಟ್ಬಿಟ್ಟು ಬನ್ನಿ. ದೊಡ್ಡವರಾಗಿದ್ದರೆ ನಿಮ್ಮಿಂದ ತಪ್ಪಾಗಿದ್ರೆ ಕ್ಷಮೆ ಕೇಳಿ, ಇಲ್ಲ ಅಂತಂದರೆ ಯಾರ ಹತ್ರನೂ ಕ್ಷಮೆ ಕೇಳಬೇಡಿ. ನಿಮ್ಮಿಂದ ಒಳ್ಳೆಯ ಕೆಲಸ ಆಗಿದೆ ಅಂತಂದರೆ ಬೇರೆಯವರಿಂದ ನೀವು ಯಾವುದೇ ಆದರೂ ನನ್ನ ಗೌರವಿಸ್ಬೇಕು, ನನ್ನ ಅವರಿಂದ ನನಗೆ ಶಬಾಷ್ಗಿರಿ ಪಡಿಬೇಕು, ನನ್ನ ನೀವು ಒಳ್ಳೆ ಕೆಲಸ ಮಾಡಿದಿ ಅಂತ ನನ್ನ ಹೊಗಳಬೇಕು ಅಂತ ಯಾವತ್ತೂ ನಾವು ಅದನ್ನು ಬಯಸೋದು ಬೇಡಕ್ಕೆ ಬೇಡ. ಯಾಕೆಂದರೆ ಇವತ್ತು ಹೊಗಳಿದವರು ತೆಗಳೋದು ಎಷ್ಟೊತ್ತು, ಚಿಟ್ಕಿ ಹೊಡೆಯೋದ್ರಲ್ಲಿ ನಮ್ಮನ್ನು ಅಂದ್ಬಿಟ್ಟು ಹೋಗ್ತಾರೆ, ಮುಂದೆ ಹೊಗಳ್ತಾ ಇದ್ರೆ ಹಿಂದೆ ತೆಗಳ್ತಾ ಇರ್ತಾರೆ. ಖಂಡಿತವಾಗ್ಲೂ ಅದು ನಿಜ. ಕೊರಗ್ತಾ ಮಾತ್ರ ಟೈಮನ್ನು ವೇಸ್ಟ್ ಮಾಡೋದಕ್ಕೆ ಹೋಗಬೇಡಿ ಯಾವುದೇ ಕಾರಣಕ್ಕೂ. ನೀವು ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ ಅಂತಂದರೆ ಅದು ನಿಮಗೆ ಗೊತ್ತಿರುತ್ತೆ ಒಳ್ಳೆ ಕೆಲಸ, ಅದರಿಂದ ನಿಮಗೆ ಉಪಯೋಗ.
ಮುಂದೆ ನೀವು ಒಳ್ಳೇದು ಮಾಡಿದ್ರೂ ನಿಮಗೆ ಅದು ಅದ್ರ ಪ್ರತಿಫಲ, ಕೆಟ್ಟದ್ದು ಮಾಡಿದ್ರು ನಿಮಗೆ ಅದ್ರ ಪ್ರತಿಫಲ. ಅದನ್ನು ಕೊರಗ್ತಾ ಕೂತ್ಕೊಳ್ಳೋದಲ್ಲ. ಆ ಬೇರೆಯವ್ರು ಏನೋ ಅವ್ರ ಅವ್ರ ಕಣ್ಣಿಗೆ ಸರಿ ಕಾಣಿಸ್ತಾ ಇರ್ಬೋದು, ಅಥವಾ ಹೊಟ್ಟೆ ಕಿಚ್ಚುಗೋಸ್ಕರ ನಿಮ್ಮ ಬಗ್ಗೆ ಕೆಟ್ಟ ಮಾತಾಡ್ಬೋದು. ಅವರು ಏನೋ ಅಂದರು ಅಥವಾ ಅವರು ನಿಮ್ಮನ್ನು ಹೀಯಾಳಿಸಿದ್ರು ಅಂದರು, ನಿಮ್ಮ ಮನಸ್ಸನ್ನು ರಾಡಿ ಮಾಡಿದ್ರು ಅಂತ ನೀವು ಕೊರಗ್ತಾ ಕೂತ್ಕೊಂಡ್ರೆ ಖಂಡಿತವಾಗ್ಲೂ ಭವಿಷ್ಯ ಹಾಳಾಗ್ಬಿಡುತ್ತೆ. ನಿಜವಾಗ್ಲೂ ಕೊಂಕು ಹುಡ್ಕೋರು ತುಂಬ ಜನ ಇರ್ತಾರೆ. ಮಾಡೋ ಕೆಲಸದಲ್ಲಿ ತುಂಬಾ ಕೊಂಕು ಹುಡ್ಕೋದು, ತಪ್ಪು ಉಳುಕನ್ನ ಹುಡ್ಕೋದು ಎಲ್ಲ ಇರುತ್ತೆ. ಯಾಕೆಂದರೆ ಅವ್ರದ್ದು ಏನೇ ಆಗಿರಲಿ, ಅವ್ರದ್ದು ಎಷ್ಟು ಕೊಳೆತು ನಾರ್ತಾ ಇದ್ರು ಅಷ್ಟೇ, ಇನ್ನೊಬ್ಬರನ್ನ ಕೊಂಕು ಹುಡ್ಕೋದ್ರಲ್ಲಿ ತುಂಬ ಜನ ಇರ್ತಾರೆ. ಅಂಥವ್ರು ತುಂಬ ಜನ ಏನ್ ಅನ್ನೋದೇನು, ನಮ್ಮ ಮಧ್ಯದಲ್ಲೇ, ನಮ್ಮ ಅಕ್ಕಪಕ್ಕದಲ್ಲೇ, ನಮ್ಮ ಜೊತೆನಲ್ಲೇ ಇರ್ತಾರೆ. ನಮಗೆ ಗೊತ್ತಿರುತ್ತೆ ಕೊಂಕು ಹುಡ್ಕೋರು ಇವರು ಅಂತಂತ. ಅಂಥವ್ರು ಕೊಂಕು ಹುಡ್ಕೋ ಅಂಥವ್ರ ಹತ್ರ ಸಾಧ್ಯವಾದಷ್ಟು ಕಡಿಮೆ ಮಾಡಿ ಮಾತಾಡಿ ಅಂತ ಹೇಳ್ತೀನಿ. ಅದರಲ್ಲೂ ಅಂಥವ್ರ ಮಾತುಗಳಿಗಂತೂ ತಲೆನೇ ಕೆಡಿಸ್ಕೋಬೇಡಿ. ಇವ್ನ ಹಣೆ ಬರ ಇಷ್ಟೇ ಅನ್ಕೊಂಬಿಡಿ. ಅಂಥವ್ರ ಮಾತಿಗೆ ತಲೆ ತಲೆ ಬಿಸಿ ಮಾಡ್ಕೊಂಡು ನೀವು ಯೋಚನೆ ಮಾಡ್ತಾ ಕೂತ್ಕೊಂಡ್ಬಿಡ್ತು ಅಂದರೆ ಲೈಫು ಹೊರ್ಟೋಗ್ಬಿಡುತ್ತೆ. ಜೀವನ ಪೂರ್ತಿ ನಾವು ಕೊರಗೋದ್ರಲ್ಲೇ ಕಾಲ ಕಳೆದು ಬಿಟ್ರೆ ನಾವು ಬದುಕೋದು ಯಾವಾಗ, ಸಂತೋಷವಾಗಿರೋದು ಯಾವಾಗ, ನಾವು ಅಂದ್ಕೊಂಡದನ್ನ ಸಾಧನೆ ಮಾಡೋದು ಯಾವಾಗ ಅಲ್ವಾ? ಖಂಡಿತ ಅದು ಯೋಚನೆ ಮಾಡ್ತಾ ಕೂತ್ಕೊಂಡ್ರೆ ಖಂಡಿತ ಅದು ನಾವೇನು ಮಾಡೋಕ್ಕಾಗೋದೇ ಇಲ್ಲ. ಇಷ್ಟೇ ಸಿಂಪಲ್ಲು. ತಪ್ಪಾಗಿದ್ರೆ ಕ್ಷಮೆ, ಸರಿ ಇದ್ದರೆ ಯಾರೇನಂದ್ರೂ ತಲೆ ಕೆಡಿಸ್ಕೊಬೇಡಿ. ತಪ್ಪು ಸರಿ ಏನೇ ಇದ್ರೂ ಪ್ರತಿಫಲ ನಿಮ್ಮದೇ. ತಪ್ಪಿದ್ರೂ ನಿಮಗೆ ಪ್ರತಿಫಲ ಸಿಗೋದು, ಒಳ್ಳೇದಿದ್ರು ನಿಮಗೆ ಪ್ರತಿಫಲ ಸಿಗೋದು. ನಿಮ್ಮನ್ನು ನೀವು ಪ್ರೀತಿಸ್ಕೊಳ್ಳಿ, ನಿಮ್ಮನ್ನು ನೀವು ಗೌರವಿಸ್ಕೊಳ್ಳಿ. ಬೇರೆಯವ್ರ ಮಾತಿಗೆ ತಲೆ ಕೊಡೋಕೆ ಹೋಗಬೇಡಿ, ಯೋಚನೆ ಮಾಡೋದಕ್ಕೆ ಹೋಗಬೇಡಿ. ಹೀಯಾಳಿಸೋರು, ನಗೋರು, ಖುಷಿ ಪಡೋರು, ನೆಮ್ಮದಿ ಹಾಳು ಮಾಡಬೇಕು ಅಂತ ಕಾಯ್ಕೊಂಡು ಕೂತಿರೋರು ತುಂಬ ಈ ಈ ಜಗತ್ತಲ್ಲಿ ಇರ್ತಾರೆ ಅಂತಲೇ ತಿಳ್ಕೊಳ್ಳಿ, ಆಯಿತಾ? ನೋಡಿ, ಇವಾಗೆಲ್ಲ ಸ್ವಲ್ಪ ಇದ್ರದ್ದು ಆಯಿಲ್ದು ಕ್ಯಾನೆಲ್ಲ ತೊಳೆದಿಟ್ಟಿದ್ದೆ. ಆಯಿಲ್ can ಮತ್ತು ಸೆಗೆ ಉಪ್ಪೊಂದು ಎಲ್ಲನೂ ತೊಳೆದಿಟ್ಟಿದ್ದೆ, ಜಾಡಿ ಎಲ್ಲನೂ. ಅದರ ಸ್ಟ್ಯಾಂಡೆಲ್ಲ ತೊಳೆದು ಬಿಡೋಣ ಅಂತ ಬಿಟ್ಟು ನೀಟಾಗೆಲ್ಲ ತೊಳೀತಾ ಇದ್ದೀನಿ. ನಾನು ಹೊಸ ಒಂದು ಸ್ಕ್ರಬ್ಬರ್ ತೊಗೊಂಡಿದ್ದೆ ಪಾತ್ರೆ ತೊಳೆಯೋದಕ್ಕೆ ಅಂತ. ಆನ್ಲೈನಲ್ಲಿ ಅಮೆಜಾನ್ನಲ್ಲಿ ಒಂದು ಆರ್ಡರ್ ಮಾಡಿ ತರಿಸಿದ್ದೆ. ತುಂಬಾ ಚೆನ್ನಾಗಿದೆ ಮಾತ್ರ. ಒಂದು ನಾವು ಮೊದಲೆಲ್ಲ ಒಂದು ಸ್ಟೀಲ್ ನಾರಿಂದ ಉಜ್ಜುತ್ತಿದ್ವಲ್ಲ, ಅದಕ್ಕಿಂತ ಬೆಸ್ಟ್ ಆ್ಯಂಡ್ ಬೆಸ್ಟ್ ಅಂತಲೇ ಹೇಳ್ಬೋದು. ತುಂಬ ಭಯ ಆಗ್ತಿತ್ತು ಅದ್ರಲ್ಲಿ ಉಜ್ಜಬೇಕಾದ್ರೆ, ಎಲ್ಲಿ ನಾವು ಏನಾದರೂ ಪಾತ್ರೆಯಲ್ಲಿ ಉಜ್ಜಬೇಕಾದ್ರೆ ಎಲ್ಲಿ ಸೈಡಲ್ಲಿ ಏನಾದರೂ ಅಂಟ್ಕೊಂಡು ಅದ್ರದ್ದು ಕಬ್ಬಿಣದ ಚೂರು ಫುಡ್ ಒಳಗಡೆ ಏನಾರು ಸೇರ್ಕೊಂಡ್ಬಿಡುತ್ತೋ ಏನೋ ಅಂತ ತುಂಬ ಭಯ ಆಗ್ತಾಯಿತ್ತು. ಬಟ್ ಇವಾಗ ನನಗೆ ಖುಷಿ ಆಗುತ್ತೆ, ಅದು ಒಳ್ಳೆ ಚೆನ್ನಾಗಿದೆ ಅದು. ಖಂಡಿತ ನೀವು ಆರ್ಡ್ರ್ ಮಾಡಿ ತಗೊಳ್ಳೋದಾದರೆ ಖಂಡಿತ ತಗೊಳ್ಳಿ. ಇನ್ನು ಹಬ್ಬದ ಕೆಲಸಗಳು ನಡೀತಾ ಇದೆ, ಸ್ವಲ್ಪ ಸ್ವಲ್ಪ ಮಾಡ್ಕೊಂಡು ಹೋಗ್ತಾನೆ ಇದ್ದೀನಿ. ವಿಡಿಯೋ ಅಂತೂ ಮಾಡೋಕ್ಕಾಗ್ತಾಯಿಲ್ಲ. ಕಾಮನಾಗಿ ಎಲ್ಲರೂ ಹೇಗೆ ಪಾತ್ರೆಗಳೆಲ್ಲ ತೊಳಿತಾರೋ ಹಾಗೇನೆ. ಇನ್ನು ಪ್ರತಿನಿತ್ಯ ಸ್ವಲ್ಪ ಎಲ್ಲ ಪ್ರತಿನಿತ್ಯ ಸ್ವಲ್ಪ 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 ಕೆಲಸಗಳನ್ನೇ ಮಾಡ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ಫ್ರಿಜ್ ಕ್ಲೀನಿಂಗ್ ಎಲ್ಲ ಆಯಿತು ನಂದು. ಹೊಸದು ಬಾಕ್ಸ್ಗಳೆಲ್ಲ ತೊಗೊಂಡು ಬಂದಿದ್ದೆ, ಕಂಟೈನರ್ ಕಂಟೈನರಲ್ಲೆಲ್ಲನೂ ಅದಕ್ಕೆಲ್ಲ ಕಾಳು ಕಡ್ಡಿ ಎಲ್ಲ ತುಂಬಿ ಎಲ್ಲನೂ ಫ್ರಿಜ್ಗೆ ಇಟ್ಟಿದ್ದೀನಿ. ಇನ್ನು ಕೆ ಇನ್ನು ಕೆ ಏನೇನು ಬೇಕೋ ನನ್ನ ಕೆಲಸಗಳು ಎಲ್ಲನೂ ಮಾಡ್ಕೊಳ್ತಾ ಇದ್ದೀನಿ ಸಾಧ್ಯ ಆದಷ್ಟು. ಏಕೆಂದರೆ ಫ್ರೀ ಇರೋ ಟೈಮಲ್ಲಿ ಸ್ವಲ್ಪ ಟೈಮ್ ಇತ್ತು ಅಂತಂದರೆ ಒಂದೊಂದೇ ಒಂದೊಂದೇ ಕೆಲಸಗಳು ಮುಗಿಸ್ಕೊಂಡು ಬರ್ತೀವಿ. ಕೆಲಸಕ್ಕೆ ಹೋಗೋ ಹೆಣ್ಮಕ್ಳಂತೂ ಒಂದು ಸ್ವಲ್ಪ ಟೈಮ್ ಸಿಕ್ಕಿದ್ರೂ ಅದರಲ್ಲೇ ನಾವು ಕೆಲಸ ಮಾಡಿಕೊಂಡು ಮುಂದುವರಿಬೇಕು ಅಂದ್ಕೊಂಡಿರ್ತೀವಿ. ಯಾಕೆಂದರೆ ಈ ಕೆಲಸನೂ ಆಗಬೇಕು, ಮನೆ ಕೆಲಸನೂ ಆಗಬೇಕು, ಡ್ಯೂಟಿನೂ ಆಗಬೇಕಲ್ವ. ಈ ಕೆಲಸನೂ ಮುಂದುವರಿಸ್ಕೊಂಡು ಅದನ್ನು ಮುಂದುವರಿಸ್ಕೊಂಡು ಹೋಗೋಕ್ಕಾಗೋದಿಲ್ಲ. ಅದು ಫ್ರೀ ಇದ್ದಾಗ ಇದು, ಈಗ ಫ್ರೀ ಇದ್ದಾಗ ಅದು ಅಂದ್ಕೊಂಡು ಹೋಗೋಕ್ಕೂ ಆಗೋದಿಲ್ಲ. ಅದನ್ನು ಮ್ಯಾನೇಜ್ ಮಾಡ್ಕೊಂಡು ಇದನ್ನು ಮ್ಯಾನೇಜ್ ಮಾಡ್ಕೊಂಡು ಹೋಗಬೇಕು. ಹಂಗಿದ್ರೆ ಮಾತ್ರ ಅದರಲ್ಲೂ ಕೆಲ್ಸಕ್ಕೆ ಹೋಗೋ ಹೆಣ್ಮಕ್ಳು ಮಾತ್ರ ಟಾಸ್ಕ್ ಇದ್ದಂಗೆ, ಹಂಗಿದ್ರೆ ಜೀವನ ಮಾಡೋಕ್ಕಾಗೋದು ಅಂತಲೇ ಹೇಳ್ತೀನಿ. ಹಾಗೆ ಅಲಸಂದೆ ಕಾಳಿತ್ತು, ಅದನ್ನು ಸ್ವಲ್ಪ ನೆನೆ ಹಾಕ್ಬಿಡೋಣ. ಪಾಲಕ್ ತೊಗೊಂಡು ಪಾಲಕು ಆಲೂಗೆಡ್ಡೆ ಹಾಕಿ ಪಲ್ಯ ಮಾಡ್ಬೋದು, ಇಲ್ಲ ಹಾಗೆ ಒಗ್ಗರಣೆನಾರ ಈಗ ಒಗ್ಗರಣೆ ಕೊಟ್ಟು ಕೊಟ್ಟರು ಚೆನ್ನಾಗಿರುತ್ತೆ, ಉಸ್ಲಿ ಥರ ಮಾಡಿದ್ರು ಚೆನ್ನಾಗಿರುತ್ತೆ, ಇಲ್ಲ ಸಾಂಬಾರಾದರೂ ಮಾಡ್ಕೋಬೋದು ಅಂತ ಅಂದ್ಕೊಂಡು ನೆನೆ ಹಾಕಿದ್ದೀನಿ. ಎಲ್ಲ ಕೆಲಸನೂ ಮಾಡ್ಕೊಳ್ತಾ ಇದ್ದೀನಿ. ಮನೆ ಎಲ್ಲ ಕೆಲಸ ಮಾಡ್ತಾ ಮಾಡ್ತಾ ಪ್ರತಿಯೊಂದು ಕೆಲಸ ಮಾಡ್ಕೊಳ್ಳೇಬೇಕು. ಯಾವುದು ಬಿಟ್ಟು ಇದನ್ನು ಬೇಡ ಬಿಡು ಅದನ್ನು ಬೇಡ ಬಿಡು ಅಂತ ಅನ್ನೋಂಗಿಲ್ಲ, ಮಾಡ್ಕೊಳ್ಳೇಬೇಕು. ಹಾಗೆಯೇ ನೋಡಿ ಸಿರಿಧಾನ್ಯಗಳು ತೊಗೊಂಡಿದ್ವಲ್ಲ, ಎಲ್ಲನೂ ಕಾಲು ಕಾಲು ಕೆ ಜಿ ಪ್ರತಿಯೊಂದು ಸಿರಿಧಾನ್ಯನೂ ಹಾಕಿದ್ದೀನಿ, ಯಾವುದೂ ಮಿಸ್ ಮಾಡಿಲ್ಲ. ನಿಮ್ಗೆ ಹೆಸ್ರುಗಳು ತೋರಿಸ್ತಾ ಇದ್ದೀನಿ. ಇದು ಇದು ಸಾವೆ ಇರ್ಬೋದು, ಅರ್ಕ ಇರ್ಬೋದು, ಹೂ ಏನು ಊರ್ದನ ಊರ್ದನ ಏನೋ ಬರುತ್ತೆ ಅದಿರ್ಬೋದು, ಎಲ್ಲನೂ ಪ್ರತಿಯೊಂದನ್ನು ಹಾಕಿದ್ದೀನಿ. ಎಕ್ಸ್ಟ್ರಾ ನಾನು ಇಲ್ಲಿ ಹಾಕಿರೋದು ಏನಪ್ಪ ಅಂತಂದರೆ ಸಬ್ಬಕ್ಕಿ ಮತ್ತು ಕೆಂಪು ಅಕ್ಕಿ ಅಂತ ಬರುತ್ತೆ, ಅದು ಸಬ್ಬಕ್ಕಿ ಎರಡೂ ಎಕ್ಸ್ಟ್ರಾ ಹಾಕಿದ್ದೀನಿ. ಸಬ್ಬಕ್ಕಿನೂ ತುಂಬ ಚೆನ್ನಾಗಿರುತ್ತೆ, ಬಾಡಿ ತಂಪಾಗಿರುತ್ತೆ, ಜೊತೆಗೆ ಇದು ಅಷ್ಟೇ ಫೈಬರ್ ಅಂಶ ಇರುತ್ತೆ. ಕೆಂಪು ಅಕ್ಕಿ ಅಂತ ಹೇಳ್ತೀವಲ್ಲ, ಅದು ತುಂಬ ಚೆನ್ನಾಗಿರುತ್ತೆ. ಅದು ಸಾಮಾನ್ಯ ಸಿರಿಧಾನ್ಯಗಳಲ್ಲೇ ಸಿಗುತ್ತೆ ಅದು ಅಂಗಡೀಲಿ. ಬೇರೆ ಅಂಗಡಿಗಳಲ್ಲಿ ಕೆಂಪಕ್ಕಿ ಕೊಡಿ ಅಂತಂದರೆ ಈ ಜ್ಯೋತಿ ರೈಸು, ರಾಜಮುಡಿ ರೈಸು ಅಥವಾ ಇದ್ರದ್ದು ಕುಚಲಕ್ಕಿ ಅಂತ ಹೇಳ್ತಾರಲ್ಲ, ಅದು ಕೊಟ್ಬಿಡ್ತಾರೆ. ಇದು ಕುಚಲಕ್ಕಿ ಅಂತೂ ಖಂಡಿತ ಅಲ್ಲ, ರಾಜಮುಡಿನೂ ಅಲ್ಲ, ಕೆಂಪಕ್ಕಿ ಅಂತಲೇ ಸಿಗುತ್ತೆ ರೆಡ್ ರೈಸ್ ಅಂತ. ಅದೇ ಅಕ್ಕಿ ಇದು ತುಂಬ ತುಂಬ ಹೆಲ್ತ್ಗಂತೂ ತುಂಬಾ ಒಳ್ಳೆಯದು ಅಂತಲೇ ಹೇಳ್ತೀನಿ. ಇದನ್ನೆಲ್ಲ ಹಾಕಿ ಮುದ್ದೆ ಮಾಡ್ಕೋಬೋದು, ರೊಟ್ಟಿ ಮಾಡ್ಕೋಬೋದು, ದೋಸೆ ಮಾಡ್ಕೋಬೋದು, ಚಪಾತಿ ಥರ ಇದಕ್ಕೆ ಸ್ವಲ್ಪ ಗೋಧಿ ಮಿಕ್ಸ್ ಮಾಡಿದ್ರೆ ಚಪಾತಿ ಆಗುತ್ತೆ, ಚಪಾತಿ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಯಾವುದಾದ್ರೂ ಮಾಡ್ಕೊಂಡು ತಿನ್ಬೋದು ಅಂದ್ಬಿಟ್ಟು ನಾನು ಈ ಥರ ಮಾಡಿಸಿ ಇದು ಮಾಡ್ತಾಯಿದ್ದೀನಿ. ಈ ರೀತಿ ಮೊದಲೆಲ್ಲ ಇದೇ ಥರನೇ ಮಾಡಿಸ್ತಾ ಇದ್ದಿದ್ದು, ಮನೆಗಳಲ್ಲಿ ಬೆಳೀತಾ ಇದ್ರು ಅವಾಗೆಲ್ಲ. ಸುಮಾರು ಒಂದು ಏನೇ ಆದ್ರೂ ಪ್ರತಿಯೊಂದು ಮನೆಯಲ್ಲಿ ಬೆಳೆದಿರೋ ಅಂಥದ್ದೇ ಒಳ್ಳೆಯದು ಅಂತಲೇ ಹೇಳ್ತೀನಿ. ಯಾಕೆಂದರೆ ಇವತ್ತು ಮನೆಯಲ್ಲೇ ಅದು ಒಂದು ಲೋಟ ಅಕ್ಕಿ ಬೆಳೀಲಿ, ಅದರ ರುಚಿನೇ ಬೇರೆ. ಒಂದು ಲೋಟ ಭತ್ತ ಬೆಳೆದು ಅದರಲ್ಲಿ ಅಕ್ಕಿ ಮಾಡ್ಕೊಂಡು ತಿಂದು ಅದ್ರ ರುಚಿನೇ ಬೇರೆ. ಅಂಗಡಿನಲ್ಲಿ ಎಷ್ಟೇ ಲಕ್ಷ ಎಷ್ಟೇ ಸಾವಿರ ಕೊಟ್ಟು ತಂದ್ರೂ ಅದ್ರ ರುಚಿನೇ ಬೇರೆ ಅಂತಲೇ ಹೇಳ್ತೀನಿ. ಅಂಗಡಿದು ಅಂಗಡಿದೇ, ಮನೆಯದು ಮನೆಯದೇ ಅಂತಲೇ ಹೇಳ್ಬೋದು. ಇರೋದ್ರಲ್ಲಿ ಅಚ್ಚುಕಟ್ಟಂಗೆ ಮಾಡ್ಕೊಂಡು ತಿನ್ನಬಹುದು ಅಂತಲೇ ಹೇಳ್ಬೋದು. ಸೊಂಟಕ್ಕೆ ಬಲ ಅಂತಲೇ ಹೇಳ್ತೀನಿ, ದೇಹಕ್ಕೆ ಒಳ್ಳೆಯದು. ಪ್ರತಿಯೊಬ್ಬರು ತಿನ್ಬೋದು ಇದನ್ನು. ಬಿ ಪಿ ಇರೋರು, ಶುಗರ್ ಇರೋರು, ನನಗೆ ಈ ಥರ ಥೈರಾಯ್ಡ್ ಪ್ರಾಬ್ಲಮ್ ಇದೆ ಅನ್ನೋರು ಅವರು ಸಹ ತಿನ್ಬೋದು. ಜೊತೆಗೆ ಸೋಯಾ ಕಾಳನ್ನು ಹಾಕಿದ್ದೀನಿ. ಏನಾದರೂ ಥೈರಾಯ್ಡ್ ಪ್ರಾಬ್ ಪ್ರಾಬ್ಲಮ್ ಇದೆ ಇದೆ ಅಂತ ಅನ್ನೋದಾದರೆ ದಯವಿಟ್ಟು ಸೋಯಾ ಕಾಳನ್ನು ಬಳಸೋದಕ್ಕೆ ಹೋಗಬೇಡಿ. ಇದರಿಂದ ಥೈರಾಯ್ಡ್ ಪ್ರಾಬ್ಲಮ್ ಇನ್ನೂ ಜಾಸ್ತಿ ಆಗುತ್ತೆ. ನಾನಿಲ್ಲಿ ತ ಇದು ಹಾಕಿದ್ದೀನಿ, ಸೋಯಾ ಕಾಳನ್ನು ಹಾಕಿದ್ದೀನಿ. ಇದನ್ನೆಲ್ಲನೂ ಮಿಕ್ಸ್ ಮಾಡಿಕೊಂಡು ಮಿಲ್ ಮಾಡಿಸ್ಕೊಂಡು ಬಂದುಬಿಡೋಣ ಅಂದ್ಬಿಟ್ಟು ಎಲ್ಲನೂ ರೆಡಿ ಮಾಡ್ಕೊಂಡಿದ್ದೀನಿ. ನೋಡೋಣ ಮುಂದೆ ಏನಾಗುತ್ತೋ ಗೊತ್ತಿಲ್ಲ. ಇದ್ರ ಜೊತೆಗೆ ನಾನು ಐದು ಸೇರು ರಾಗಿನ ಹಾಕಿದ್ದೀನಿ. ಯಾಕೆಂದರೆ ಇದಕ್ಕೆ ನಾನು ರಾಗಿ ಮುದ್ದೆಗೆ ಅಂತ ನಾನು ಮಾಡಿಸ್ತಾ ಇರೋದು, ಅದಕ್ಕೋಸ್ಕರ ಐದು ಸೇರು ರಾಗಿನ ಹಾಕಿದ್ದೀನಿ. ಇನ್ನು ನಮ್ಮ ಪ್ರತಿಯೊಬ್ಬರು ಮನೆಯಲ್ಲೂ ಸಹ ಸೇರು, ಪಾವು, ಮೊರ, ಆಮೇಲೆ ಈಚಲು ಪೊರಕೆ ಅಂತ ಏನಂತ ಹೇಳ್ತೀವಿ, ಕಡ್ಡಿ ಪೊರಕೆ, ಇದೆಲ್ಲ ಮಹಾಲಕ್ಷ್ಮಿ ಸ್ವರೂಪ ಅಂತಲೇ ಹೇಳ್ತೀವಿ. ಕೆಲವೊಬ್ಬರು ಮನೆಗಳಲ್ಲಿ, ಎಷ್ಟೋ ಜನ ಮನೆಗಳಲ್ಲಿ ದೀಪಾವಳಿ ಹಬ್ಬದಲ್ಲಿ ಮೊರ ಪೊರಕೆಯನ್ನು ಇಟ್ಟು ಪೂಜೆ ಮಾಡಿ ಲಕ್ಷ್ಮೀ ಪೂಜೆಯನ್ನು ಮಾಡ್ತಾರೆ. ಯಾಕೆಂದರೆ ತುಂಬ ಒಳ್ಳೆಯದು. ಮಹಾ ಪೊರಕೆ ಅನ್ನೋದು ಇದೇನು ಪೊರಕೆನೂ ಪೂಜೆ ಮಾಡ್ತಾರಾ ಅಂದರೆ ಹೌದು, ಪೊರಕೆನೂ ಪೂಜೆ ಮಾಡ್ತಾರೆ. ಮದುವೆ ಆಗದೆ ಇರೋವಂತಹ ಗಂಡು ಮಕ್ಕಳಿಗೆ ಹೆಣ್ಮಕ್ಳಿಗೆ ಅಮಾವಾಸ್ಯೆ ದಿನ ಹೊಸ್ಲತ್ರ ಕೂರಿಸಿ ಆ ಒಂದು ಶಾಸ್ತ್ರವನ್ನು ಮಾಡಿಸ್ತಾರೆ. ಹೊಸ್ಲು ಶಾಸ್ತ್ರ ಅಂತ ಮಾಡಿಸ್ತಾರೆ ಹೆಣ್ಮಕ್ಳುಗಳಿಗೆ. ಅದರಲ್ಲಿ ಈ ಪೊರಕೆಯನ್ನು ಇಟ್ಟು ಶಾಸ್ತ್ರವನ್ನು ಮಾಡಿ ಕೆಲವ್ರ ಕೈಲಿ ಕೆಲವೊಂದು ಪೂಜೆಗಳನ್ನು ಮಾಡಿಸ್ತಾರೆ. ಅದನ್ನು ಇಲ್ಲಿ ಹೇಳೋ ಹಾಗಿಲ್ಲ, ಹೇಳಲೂಬಾರ್ದು ಅದನ್ನು ಅದನ್ನು ಮಾಡಿಸ್ತಾರೆ. ಖಂಡಿತ ಪ್ರತಿಯೊಬ್ಬರ ಮನೆಯಲ್ಲೂ ಈಚಲು ಪೊರಕೆ, ಸೇರು ಪಾವು ತಂದಿಟ್ಕೊಳ್ಳಿ, ತುಂಬಾ ಒಳ್ಳೆಯದು. ದೇವ್ರ ಮುಂದೆ ದೇವ್ರ ಪೂಜೆಗೋಸ್ಕರ ಅಲ್ಲ, ದಿನನಿತ್ಯ ಸೇರಿಸಿ ಸೇರು ಪಾವನ್ನ ಮನೆಯಲ್ಲಿ ಬಳಕೆ ಮಾಡೋದೇ ಆದರೆ ತುಂಬಾ ಒಳ್ಳೆಯದು. ಯಾವುದೇ ಕಾರಣಕ್ಕೂ ಸೇರು ಪಾವು ಮನೇಲಿ ಇದ್ದರೆ ಯಾವುದೋ ಒಂದು ಮೂಲೆಯಲ್ಲೋ ಅಥವಾ ಅಟ್ಟದ ಮೇಲೋ ಅಥವಾ ಇನ್ಯಾವುದೋ ಒಂದು ಚೀಲದಲ್ಲೋ ಪಾತ್ರೆಗಳ ಜೊತೆ ಕಟ್ಟಿ ಎತ್ತಿಟ್ಬಿಡಬೇಡಿ. ದಯವಿಟ್ಟು ಅದನ್ನು ತೆಗೆದು ನೀಟಾಗಿ ಒರೆಸಿ ಅದರೊಳಗಡೆ ನಾಲ್ಕು ಕಾಳು ಕಾಳು ಅಕ್ಕಿ ಕಾಳಾದರೂ ಸರಿ ಹಾಕಿಡಿ, ಇಲ್ಲ ರಾಗಿ ಇದ್ದರೆ ಏನಿದೆಯೋ ನಿಮ್ಮ ಮನೇಲಿ ಧಾನ್ಯ ಒಂದು ಇಡಿಯಷ್ಟಾದರೂ ಹಾಕಿಡಿ, ಇಲ್ಲ ಒಂದು ಸ್ಪೂನ್ ಅಷ್ಟಾದರೂ ಹಾಕಿಡಿ, ತುಂಬಾ ಒಳ್ಳೆಯದು. ನಾನು ಸೇರು ಪಾವಿಗೆ ಸ್ವಲ್ಪ ಅಕ್ಕಿನೋ ರಾಗಿನೋ ಏನೋ ಹಾಕಿರ್ತೀನಿ, ಅದ್ರ ಜೊತೆಗೆ ಒಂದೆರಡು ಕಾಯಿನ್ ಹಾಕಿರ್ತೀನಿ, ಒಂದೆರಡು ಕಾಯಿನ್ ಹಾಕಿ ಇಟ್ಟಿರ್ತೀನಿ, ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸಿಂಪಲ್ ವಿಡಿಯೋ, ತುಂಬ ಮಳೆ ಬರ್ತಾ ಇದೆ, ತುಂಬ ಸೌಂಡು ಬರ್ತಾ ಇದೆ. ನಿಮಗೇನಾದರೂ ತೊಂದರೆ ಆಗಿದರೆ ಕ್ಷಮಿಸಿ, ಏಕೆಂದರೆ ಮಾತಿನ ಮಧ್ಯದಲ್ಲಿ ಸಿಕ್ಕಾಪಟ್ಟೆ ತೊಂದರೆ ಆಗ್ತಾಯಿದೆ. ನೋಡ್ತಾ ಇದ್ದೀರಲ್ಲ ಏನು ಸೌಂಡ್ ಬರ್ತಾ ಇದೆ, ಮಳೆ ಸೌಂಡು ಅಂತ. ಕ್ಷಮಿಸಿ, ನನಗೆ ಬೇಜಾರಾಗ್ತಾ ಇದೆ ವಾಯ್ಸ್ ಕೊಡಬೇಕಾದ್ರೆ. ಮನಸ್ಸೇ ಇರಲಿಲ್ಲ ಇವತ್ತು ವಾಯ್ಸ್ ಕೊಡೋದಕ್ಕೆ, ಆದ್ರೂ ಮನಸ್ಸಲ್ಲದ ಮನಸ್ಸಿನಿಂದ ಇವತ್ತು ವಾಯ್ಸ್ ಕೊಡ್ತಾ ಇದ್ದೀನಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡೋದನ್ನು ಮಾತ್ರ ದಯವಿಟ್ಟು ಮರೆಯೋಕ್ಕೆ ಹೋಗಬೇಡಿ, ಆಯಿತಾ? ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನೇ ಇದ್ರೂ ಕಮೆಂಟ್ ಮಾಡಿ. ಪ್ರತಿದಿನವೂ ಲಾಗ್ ಅಂದ ತಕ್ಷಣ ಪ್ರತಿದಿನ ಏನು ಕೆಲಸ ಮಾಡ್ತೀವೋ ನಾವು ಅದನ್ನೇ ತೋರಿಸ್ಬೇಕು ಹೊರತು ಬೇರೆ ಇದನ್ನು ತೋರ್ಸೋದಕ್ಕಾಗಲ್ಲ. ದಿನನಿತ್ಯ ನಡೆಯೋದನ್ನೇ ತೋರಿಸ್ಬೇಕು ಹೊರತು ಬೇರೆ ಇದನ್ನು ತೋರ್ಸೋಕ್ಕಾಗೋದಿಲ್ಲ. ದಿನನಿತ್ಯ ಹಿತನುಡಿಗಳನ್ನೇ ಹೇಳಬೇಕು ಹೊರತು ಬೇರೆದನ್ನೇ ಹೇಳೋಕ್ಕಾಗಲ್ಲ. ಜೀವನದಲ್ಲಿ ನಡೆದಿರೋದನ್ನೇ ಹೇಳಬೇಕು, ಇನ್ನೊಬ್ರ ಜೀವನ ನಡೆಯೋದನ್ನೇ ಹೇಳಬೇಕು. ಒಬ್ರಿಗೆ ಗೊತ್ತಿರುತ್ತೆ, ಒಬ್ರಿಗೆ ಗೊತ್ತಿರೋದಿಲ್ಲ. ಅದೇ ಜೀವನ ಅಲ್ವಾ? ಅದನ್ನೇ ನಾನು ತಿಳಿಸ್ತಾ ಇದ್ದೀನಿ. Thank you.